ಲೋ ನಂಜ, ಅದ್ಯಾಕ್ಲ ನೆನ್ನೆ ಹಂಗೆ ಬುರ್ಬುರ್ನೆ ಓಡ್ತಾ ಇದ್ದಲ್ಲ? ನಾನು ಅಷ್ಟು ಕರೆದ್ರುವೆ ಕೇಳಿಸ್ಕೊಳ್ದಂಗೆ ಎಂಥ ಪಾರ್ಟಿ ಮಿಸ್ ಮಾಡ್ಕೊಂಬಿಟ್ಟಲ್ಲ, ಬರ್ಬೇಕಿತ್ತು ಕಣ್ಲ.
ಲೋ ಮಂಜ, ಅದ್ ಯಾವ್ದ್ಲ ನಂಗೆ ಗೊತ್ತಿಲ್ದಂಗೆ ನಡೆದಿರೋ ಪಾರ್ಟಿ? ಮತ್ ರಾತ್ರಿನವೇ ನೆಟ್ಟಿಗೆ ಮನೆಗೆ ಹೋಗಿ ಮಲಗಿದೀಯಾ, ವಾಸನೆ ಬರ್ತಾ ಇಲ್ಲ. ಏನ್ಲ ರೀಲ್ ಬಿಡ್ತಿದೀಯಲ್ಲ ನಂತವೇ?
ಪಾರ್ಟಿ ಅಂದ್ಬಿಟ್ರೆ ಬರೇ ಎಣ್ಣೆ ಹೊಡೆಯೋ ಪಾರ್ಟಿ ಅನ್ಕೊಂಬಿಟ್ಲಾ? ಟೀ ಪಾರ್ಟಿ ಕಣ್ಲಾ, ಟೀ ಪಾರ್ಟಿ. ಪಂಚಾಯತಿ ಪರಮ ಎಲ್ರಿಗೂ ಫುಲ್ ಗ್ಲಾಸ್ ಟೀ ಕೊಡ್ಸ ಕಣ್ಲಾ. ಬೋಂಡನುವೆ ಏನ್ ಚೆನ್ನಾಗಿತ್ತು ಬುಡ್ಲಾ.
ಅದ್ ಯಾವ ಗುಸಿಗಪ್ಪ ಪರಮ ಪಾರ್ಟಿ ಕೊಟ್ಟಿದ್ದು? ಎಲೆಕ್ಷನ್ಗೆ 2 ಎಕರೆ ಮಾಡ್ದ, ಇನ್ನು ಅಧ್ಯಕ್ಷ ಆಯ್ತೀನಿ ಅಂತ 2 ಎಕರೆ ಅಡ ಮಡಗಿ ಸೋ ಸಪ್ಕಾಗವನೆ. ಈಗೆಂತದ್ಲ ಅವನಿಗೆ ಪವರ್ ಬಂದಿರೋದು? ಮತ್ತೆ ನಾನು ಕಿರಿಕ್ ಶುರು ಮಾಡ್ತಾನೆ ಇಲ್ಲ, ಮಾಡ್ಲಿ ಬುಡ್ಲ, ಏನೇ ಆಗ್ಲಿ ನಮಗ್ ಲಾಭವೇ.
ಅದ್ಯಾವುದಕ್ಕೂ ಅಲ್ಲ ಕಣ್ಲ ಪಾರ್ಟಿ. ನಮ್ಮ ಪಟೇಲ್ರು, ಅದೇ ನಮ್ಮ ಪಟೇಲ್ರು ಪಾರ್ಲಿಮೆಂಟಲ್ಲಿ ಪ್ರಮಾಣ ವಚನ ತಗೊಂಡ್ರಲ್ಲ, ಆ ಖುಷಿಗಂತೆ. ಪರಮಂಗೆ ಖುಷಿ ಆಗ್ಲೇಬೇಕು ಬುಡ್ಲ. ಅವನು ಮೊದಲೇ ಕನ್ನಡದ ಅಭಿಮಾನಿ ಅಲ್ವಲ್ಲ? ಪಟೇಲ್ರು ಕನ್ನಡದಲ್ಲಿ ಪ್ರಮಾಣ ಓದ್ತಿದ್ದಂಗೆ ಇವನಿಗೆ ಆನಂದ ಖುಷಿ ತಡ್ಕೊಳಕ್ಕಾಗಿಲ್ಲ.
ಅಲ್ಲ ಕಳ್ಳ, ನೀನುವೇ ಬುದ್ಧಿವಂತ ಆಗಿ ಪರ್ಮನ್ ಮಾತು ಕೇಳ್ಕೊಂಡ್ ಬಂದಿದೀಯಲ್ಲ. ಕನ್ನಡದಲ್ಲಿ ಪ್ರಮಾಣ ಎಲ್ಲರಂಗೂ ನಂಗೆ ಖುಷಿನೇ, ಆದ್ರೆ ಅವನ ಖುಷಿಯ ಕಾರಣನೇ ಬೇರೆ ಐತೆ ಕಣ್ಲ. ನಮ್ಮ ಪರ್ಮನಂಗೆ ಸುಮಾರು ಜನ ಕಾಯ್ತಾ ಇದ್ರು ಕಳ್ಳ, ಕಾಯ್ತಾ ಇದ್ರು ಪಟೇಲ್ರು ಪ್ರಮಾಣ ತಗೊಳ್ಳಿ, ಆಮೇಲೆ ನಮ್ಮ ಆಟ ಶುರು ಮಾಡೋಣ ಅಂತ. ಒಂದೇ ಕಡೆ ಆಟ ನೋಡಿ ಎಲ್ರ ಕೈ ಸೋದೋಗಿದ್ರು ಕಳ್ಳ. ಈಗ ನೋಡ್ಲಾ ಹೆಂಗ್ ಚಿಕ್ಕದವೆ ಅಂತ.
ಅಲ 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 ನಂಜ, ಅದೇನು ಹೇಳ್ಬಿಟ್ಲ ದಿಟ್ಬೇಕಣ್ಲ. ಯಾ ಟಿವಿನಲ್ಲಿ ಒಡ್ಕತಾವಲ್ಲ ಅವಕ್ಕೆ ಒಡೆದಿಲ್ಲ ಬುಡ್ಲ. ಈ ಇಸ್ಯ ಉರಿಯ ಸೂರ್ಯ ಪರಮಾತ್ಮನೇ ಸಂಜೆ ಆಗುತ್ತಲೇ ಗೂಡು ಸೇರ್ಕತಾನೆ. ಇನ್ನ ಈ ಮನ್ಸ ಯಾವ ಲೆಕ್ಕನ್ಲ? ಎಲ್ಲಾರ್ಗೂ ಒಂದು ಕಾಲ ಕೂಡ್ ಬಂದೇ ಬರ್ತದೆ ಕಣ್ಲ, ಕಾಯ್ಬೇಕು. ಎಲ್ಲ ಕಾಲ್ ಮೈಮೆ ಕಾಲ್ ಮೈಮೆ ನಡ್ಲ. ಇದರಲ್ಲಿ ನಂಗೂ ನಿಂಗೂ ಎಂಥದ್ಲ ಲಾಭ? ಕೂಲಿಗೆ ಹೋಯ್ಬೇಕು, ಎಣ್ಣೆ ಹಾಕೊಂಡು ತಣ್ಣಗುಂಡು ಮನಿಕಬೇಕು. ನಡಿ ನಡಿ, ನಾವಿಬ್ಬರೇ ಟೀ ಪಾರ್ಟಿ ಮಾಡೋಣ.
ಹ್ಞೂ ಕಳ್ಳ, ನನ್ನಂಗೆ ನಿನ್ನಂಗೆ ಎಣ್ಣೆ ಹಾಕೊಂಡು ಮನಿಕಂಡ್ ಮನಿಕಂಡ ನಮ್ಮ ಬದುಕನ್ನ ಇನ್ನೊಬ್ಬರಿಗೆ ಹಾಳಾಕ್ ಬಿಟ್ಬಿಟ್ಟಿದೀವಿ ಕಳ್ಳ. ಇನ್ನು ಹಂಗ ಆಗ್ಬಾರ್ದು ಕಳ್ಳ. ಹೊಟ್ಟೆಗೆ ಎಣ್ಣೆ ಹಾಕೊಳ್ಳೋದ ಕಣ್ಣಿಗೆ ಬುಡ್ಕೊಂಡು ನಮ್ಮ ನಾಳರು ಏನ್ ಮಾಡ್ತಾವ್ರೆ ನೋಡ್ಬೇಕಲ್ಲ, ಕಾಯ್ಬೇಕು. ಆಗ ಅವರು ಹಾಳಾಗಕ್ಕಿಲ್ಲ, ನಾವು ಹಾಳಾಗಕ್ಕಿಲ್ಲ, ದೇಶ ಚೆನ್ನಾಗಿರ್ತದೆ. ಏನಂತಿಲ್ಲ?